ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.
ನಮಸ್ತೆ ವೀಕ್ಷಕರೇ, ಮಹರ್ಷಿ ದಾರಿದೀಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪೂರ್ಣಿಮಾ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.
ವೀಕ್ಷಕರೇ, ಇವತ್ತಿನ ಮಹರ್ಷಿ ದಾರಿದೀಪ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದಂತಹ ವಿಷಯವನ್ನ ನಾವು ತೆಗೆದುಕೊಂಡಿದ್ದೇವೆ. ವಿಶೇಷ ಅಂತ ಹೇಳಿದ್ರೆ ಈಗ ಎಲ್ಲರೂ ಬಾಯಲ್ಲೂ ಕೂಡ ಓಡಾಡ್ತಾ ಇರೋ ಮಾತು ಅಂತ ಹೇಳಿದ್ರೆ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಗೆ ಇನ್ನೇನು ದಿನಗಣನೆ ಸ್ಟಾರ್ಟ್ ಆಗಿದೆ. ಮುಂದಿನ ತಿಂಗಳು 18 ಹಾಗೆ 23 ಎರಡು ಹಂತದಲ್ಲಿ ಕರ್ನಾಟಕದಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ. ಅದರ ಜೊತೆಗೆ ಮೇ 23ಕ್ಕೆ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಜ್ಯೋತಿಷ್ಯದ ಪ್ರಕಾರ ನೋಡೋಕ್ ಹೋದ್ರೆ ಏಪ್ರಿಲ್ 18 ಹಾಗೆ 23 ಈ ದಿನ ಯಾವ ರೀತಿ ಇದೆ, ಈ ದಿನ ಯಾವ ಅಭ್ಯರ್ಥಿಗಳು ಈಗಾಗಲೇ ಚುನಾವಣಾ ಕಣಕ್ಕೆ ಇಳಿದ್ರೆ ಯಾವ ಅಭ್ಯರ್ಥಿಗಳಿಗೆ ರಾಜಯೋಗ ಇದೆ, ಅದರ ಜೊತೆಗೆ ರಾಜಯೋಗ ಬರೋದಕ್ಕೆ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬೇಕು, ಯಾವ ರೀತಿ ಪೂಜೆಗಳನ್ನ ಮಾಡ್ಕೋಬೇಕು, ಅದರ ಜೊತೆಗೆ ಮೇ 23 ರಿಸಲ್ಟ್ ಅಭ್ಯರ್ಥಿಗಳ ಭವಿಷ್ಯ ಅವತ್ತು ನಿರ್ಧಾರ ಆಗತ್ತೆ, ಯಾವ ಅಭ್ಯರ್ಥಿಗಳಿಗೆ ರಾಜಯೋಗ ಇದೆ, ಏನಾಗಬಹುದು ಮೇ 23, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡ್ತಾರೆ ಖ್ಯಾತ ಜ್ಯೋತಿಷಿಗಳು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು, ಆಧ್ಯಾತ್ಮಿಕ ಚಿಂತಕರು ಆದಂತಹ ಮಹರ್ಷಿ ಗುರುಜಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಈಗ ಎಲ್ಲರೂ ಮಾತಾಡ್ತಾ ಇರೋದು ಮುಂದಿನ ಎಲೆಕ್ಷನ್ ಬಗ್ಗೆ.
ಹೌದು
ದಿನಗಣನೆ ಸ್ಟಾರ್ಟ್ ಆಗಿದೆ. ಈಗಾಗಲೇ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬೇಕು ಅಂತ ಅಭ್ಯರ್ಥಿಗಳು ಕೂಡ ತಯಾರಾಗಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಾಮಪತ್ರ ಕೂಡ ಸಲ್ಲಿಕೆ ಮಾಡ್ತಾರೆ.
ಹೌದು
ಈ ಬಾರಿ ಅನೌನ್ಸ್ ಆಗಿರೋದು ಡೇಟ್ ಬಂದು 18 ಹಾಗೆ 23.
ಹೌದು.
ಈ ದಿನದ ಬಗ್ಗೆ ನಿಮ್ಮ ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತೆ?
ಸಾಮಾನ್ಯವಾಗಿ ರಿಸಲ್ಟು ಮತ್ತು ಆ ಎಲೆಕ್ಷನ್ ಆದಂತಹ ದಿನ ಪ್ರಮುಖ ಪಾತ್ರ ವಹಿಸುವಂಥದ್ದಿರುತ್ತೆ.
ಹೌದು.
ಎಲೆಕ್ಷನ್ ಟೈಮಲ್ಲಿ ಗ್ರಹ ಸ್ಥಿತಿಗಳ ಆಧಾರಗಳಲ್ಲಿ ಯಾವ ರೀತಿ ಇದೆ ಅನ್ನುವಂಥದ್ದಿರುತ್ತೆ. ಒಂದು ಸರ್ವೆ ಏನು ಮಾಡಿದ್ದೀನಿ, ಈ ರಾಜಕೀಯಕ್ಕೆ ಗೋಚಾರ ಗ್ರಹಗಳು ಕಂಟಕ ಆಗುತ್ತಾ ಅಥವಾ ಸಮಸ್ಯೆ ತಂದುಕೊಡುತ್ತಾ ಅಥವಾ ಒಳ್ಳೆಯದನ್ನು ತಂದುಕೊಡುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ.
ಹ್ಮ್ ಹ್ಮ್
ಇಲ್ಲಿ ನಾವು ಗೋಚಾರ ಫಲಗಳಲ್ಲಿ ನಾವು ನೋಡಿದಾಗ ಗ್ರಹಗಳ ಸ್ಥಾನ ಪಲ್ಲಟನೆಗಳು ಬಹಳಷ್ಟು ಇದ್ದಾವೆ. ಕೆಲವೊಂದು ಸ್ಥಾನ ಪಲ್ಲಟನೆಗಳು ಏನಂತ ಹೇಳಿದ್ರೆ, ಒಂದು ದಿನಾಂಕದ ಆಧಾರದ ಮೇಲೆ ಕೆಲವೊಂದು ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಅದರಲ್ಲಿ ಪ್ರಮುಖವಾಗಿ ಕೆಲವು ರಾಶಿಗಳಿಗೆ ಶುಭವನ್ನು ತಂದುಕೊಡುತ್ತೆ, ಕೆಲವು ರಾಶಿಗಳಿಗೆ ಸಮಸ್ಯೆಗಳನ್ನು ತಂದುಕೊಡುತ್ತೆ. ಮೊನ್ನೆ 7ನೇ ತಾರೀಕು ಏನಾಯಿತು ಅಂತ ಹೇಳಿದ್ರೆ, ಕರ್ಕಾಟಕ ರಾಶಿಯಿಂದ ರಾಹು ಮಿಥುನ ರಾಶಿಗೆ ಪ್ರವೇಶ ಆದ, ಮತ್ತು ಮಕರ ರಾಶಿಯಿಂದ ಕೇತು ಗ್ರಹ ಧನು ರಾಶಿಗೆ ಪ್ರವೇಶ ಮಾಡಿದ.
ಹ್ಮ್
ಸೊ ಇದು 18 ತಿಂಗಳ ಕಾಲ ಪ್ರಭಾವ ಇರುತ್ತೆ, ಸ್ಥಿತವಾಗಿರುತ್ತೆ. ಅದೇ ರೀತಿ ಈಗ ಎಲೆಕ್ಷನ್ ಏನು ನಿರ್ಧಾರ ಆಗಿದೆ, ಈ ಎಲೆಕ್ಷನ್ ಮುಗಿಯೋವರೆಗೂ ಸಹ ಕೆಲವು ಗ್ರಹಗಳ ಸ್ಥಾನ ಪಲ್ಲಟನೆಗಳು ಆಗ್ತಾ ಇದ್ದಾವೆ. ಅದನ್ನು ಮೊದಲಿಗೆ ನಾವು ನೋಡ್ಕೊಬಿಡೋಣ, ಯಾವ್ಯಾವ ತಾರೀಕಲ್ಲಿ ಯಾವ ತಾರೀಕುವರೆಗೂ ಯಾವ ಗ್ರಹಗಳಿರುತ್ತೆ. ಗ್ರಹಗಳಂತ ಹೇಳಿದಾಗ ಗೋಚಾರ, ಇದು ಜಾತಕ ಬರೋದಿಲ್ಲ. ಈ ವರ್ಷ ಹೇಗಿರುತ್ತೆ, ಗುರುಬಲ ಹೇಗಿರುತ್ತೆ, ಶನಿಬಲ ಹೇಗಿರುತ್ತೆ, ಶುಕ್ರಬಲ ಹೇಗಿರುತ್ತೆ ಅನ್ನುವಂಥದ್ದು ಪ್ರಶ್ನೆ ಇರುತ್ತೆ. ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ರವಿ ಮತ್ತು ಶುಕ್ರ ಮತ್ತು ಶನಿಯ ಪ್ರಭಾವ, ರವಿಯ ಪ್ರಭಾವವನ್ನು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಹಾಗಿದ್ರೆ ಏನಾದರೂ ಬದಲಾವಣೆ ಇದೆಯಾ ಗ್ರಹಗಳು ಅನ್ನುವಂಥದ್ದು ಒಂದು ಪ್ರಶ್ನೆ. ಆ ಗ್ರಹಗಳ ಬದಲಾವಣೆಯಿಂದ ದಿಢೀರ್ ಬದಲಾವಣೆ ಆಗುವಂಥದ್ದು. ಈ ಲೋಕಸಭೆಗೆ ಎಲೆಕ್ಷನ್ಗೆ ನಿಂತ್ಕೊಳ್ಳುವಂಥವ್ರು ಎಷ್ಟೋ ಜನ ಇದ್ದಾರೆ, ಟಿಕೆಟ್ ಸಿಗದಿರೋ ಸಮಸ್ಯೆ ಪಡ್ತಾ ಇದ್ದಾರೆ, ಮತ್ತು ಅದ್ರ ಜೊತೆಗೆ ಸ್ವತಂತ್ರವಾಗಿ ನಿಂತ್ಕೊಳ್ಳುವಂಥ ಅಭ್ಯರ್ಥಿಗಳನ್ನು ಸಿದ್ಧವಾಗಿರುವಂಥದ್ದು ನಾವು ನೋಡ್ತಾ ಇದ್ವಿ. ಅವ್ರಿಗೆ ಎಷ್ಟು ಮಟ್ಟಿಗೆ ಫಲ ಕೊಡುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ನೋಡೋಣ ಗ್ರಹ ಸ್ಥಿತಿಗಳು ಗೋಚಾರದಲ್ಲಿ ಹೇಗಿದೆ ಅಂತ. ನೋಡಿ, 29ನೇ ತಾರೀಕು ಅಂದರೆ ಇದೇ ತಿಂಗಳು 29-3-2019ರಲ್ಲಿ ಧನುರ್ ರಾಶಿಗೆ ಗುರು ವಕ್ರೀಯವಾಗಿ ಇರ್ತಾನೆ. ನೋಡಿ, ವಕ್ರೀಯವಾಗಿ ಪ್ರವೇಶ ಮಾಡ್ತಾನೆ. ನೀವು ಅನ್ಕೋಬೋದು, ಏನಿದು ಸಡನ್ನಾಗಿ ಒಂದು ವರ್ಷಕ್ಕೊಂದ್ಸತಿ ತಾನೇ ಗುರು ಒಂದು ರಾಶಿಯಿಂದ ಒಂದು ರಾಶಿಗೆ, ನಾನೇ ಹೇಳಿದ್ನಲ್ಲ, ಗುರುಗಳೇ ಹೇಳಿದ್ರಲ್ಲ ಅನ್ನುವಂಥ ಒಂದು ಪ್ರಶ್ನೆ ನಿಮ್ಮಲ್ಲಿ ಇರುತ್ತೆ. ನೋಡಿ, ಗಮನಿಸ್ಬೋದು, ಒಂದು ರಾಶಿಯಿಂದ ಒಂದು ರಾಶಿಗೆ ಗುರು ಪ್ರವೇಶ ಮಾಡಬೇಕಾದ್ರೆ ಒಂದು ವರ್ಷ ಅವಧಿ ತೆಗೆದುಕೊಳ್ಳುತ್ತೆ. ಒಂದು ತಿಂಗಳ ಕಾಲ, ಅದು 25 ದಿನದ ಕಾಲ ಒಂದು ಧನುರ್ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇದ್ದಾನೆ. ಮತ್ತು ಅದು ಎಲ್ಲಿವರೆಗೂ ಇರುತ್ತೆ ಅಂತ ಹೇಳಿದ್ರೆ ನೋಡಿ, 22ನೇ ತಾರೀಕು ಅಂದರೆ 4ನೇ ತಿಂಗಳು 2019ರವರೆಗೂ ಸಹ ಇರುವಂಥದ್ದಿರುತ್ತೆ. ಮತ್ತು ಧನು ರಾಶಿಯಿಂದ ಮತ್ತೆ ಅಗೇನ್ ಅಂದರೆ ವೃಶ್ಚಿಕ ರಾಶಿ, ಈಗ ಪ್ರೆಸೆಂಟ್ ವೃಶ್ಚಿಕ ರಾಶಿಯಲ್ಲಿದ್ದಾರೆ ಗುರು. ಆ ಗುರುಗ್ರಹ ಗೋಚಾರದ ವಿಚಾರದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವಾಗ ಮತ್ತೆ ಧನು ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೋ ಈ ಸಂದರ್ಭದಲ್ಲಿ ಬಹಳಷ್ಟು ಏರುಪೇರುಗಳಾಗುತ್ತೆ. ಸಾಮಾನ್ಯವಾಗಿ ನೋಡಿ, ಗುರು ವಕ್ರನಾದಾಗ ಶುಭ ಫಲ ಕೊಡೋದಿಲ್ಲ, ಅಶುಭ ಫಲಗಳನ್ನೇ ಕೊಡುತ್ತೆ. ಯಾರಿಗೆ, ಯಾವ ರಾಶಿಯವರಿಗೆ ಬಡ್ತಾ ಬೀಳುತ್ತೆ, ಇದು ನಾವು ತಿಳ್ಕೊಬೇಕಾಗುತ್ತೆ. ಧನುರ್ ರಾಶಿಗೆ ಗುರು ಸ್ವಕ್ಷೇತ್ರ ಗುರು, ಆದರೆ ಧನುರ್ ರಾಶಿಯವರಿಗೆ ಹೆಚ್ಚಿನ ಮಟ್ಟಿಗೆ ರಾಜಕೀಯದಲ್ಲಿ ಹೆಚ್ಚು ಹೊಡೆತ ಬೀಳುವಂಥದ್ದಿರುತ್ತೆ. ಗಮನಿಸಬಹುದು. ಹಿತಶತ್ರುಗಳು ಹೇಗೆ ಜೊತೆಯಲ್ಲೇ ಇರ್ತಾರೆ, ನೀವು ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೇವೆ, ಆದರೆ ಅವರು ಯಾವುದೇ ಕಾರಣಕ್ಕೂ ನಂಬಲಿಕ್ಕಾಗೋದಿಲ್ಲ. ವಕ್ರಯಾದ ಅಂತ ಹೇಳಿದ್ರೆ ಗುರು, ನೀವು ಅನ್ಕೊಂಡಿರೋ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀರ, ನನಗೆ ಇಷ್ಟು ಓಟ್ ಬರ್ಬೋದು ಅಥವಾ ನನ್ನನ್ನು ಇಷ್ಟು ಗಮನಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲೋ ಒಂದು ಕಡೆ ಉಲ್ಟಾ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಕೆಲವೊಂದು ಗ್ರಹಗಳು ಸ್ಥಾನ ಪಲಟನೆ ಆಗ್ತಾ ಇದೆ. ನಂತರ ಯಾವುದಾಗುತ್ತೆ ನೋಡಿ, 21ನೇ ತಾರೀಕು ಅಂದರೆ ಇದೇ ತಿಂಗಳು 21-3-2000ರಲ್ಲಿ, ಅದರಲ್ಲಿ 2019ರಲ್ಲಿ ಕುಂಭರಾಶಿಗೆ ಶುಕ್ರ ಪ್ರವೇಶ ಮಾಡ್ತಾ ಇದ್ದಾನೆ. ಮತ್ತೆ ಅದು ಎಲ್ಲಿವರೆಗೂ ಇರುತ್ತೆ ಅಂತ ಹೇಳಿದ್ರೆ 16-4-2019 ಮೀನರಾಶಿಯವರೆಗೆ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಮಧ್ಯಕಾಲ ಕುಂಭರಾಶಿ ಮೀನರಾಶಿಗೆ ಶುಕ್ರನ ಪ್ರಭಾವ ಏನಾಗುತ್ತೆ, ಈ ಒಂದು ಶುಕ್ರ ಮಿಥುನ ರಾಶಿ ಅಥವಾ ಕೆಲವೊಂದು ರಾಶಿಗಳು ಬಂದಾಗ ಶುಭ ಫಲಗಳು ಕೊಡ್ತಾನೆ. ಮೀನ ರಾಶಿಗೆ ಶುಕ್ರ ಬಂದು ಉಚ್ಚ ಸ್ಥಾನ. ಕುಂಭರಾಶಿಯಲ್ಲಿ ಇದ್ದಾಗ ನೋಡಿ, ದುಡ್ಡಲ್ಲಿ ಸಿಕ್ಕಾಕ್ಕೊಬಿಡೋದು ಅಥವಾ ದುಡ್ಡು ತೆಗೆದುಕೊಂಡು ಹೋಗುವಾಗ ಅವರು ಎಲೆಕ್ಷನ್ ಟಿಕೆಟ್ ಹೋಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಣಕಾಸಿನ ವಿಚಾರ ಮತ್ತು ಒಂದು ಯಾವುದೋ ಒಂದು ಸ್ತ್ರೀಯಿಂದ ತೊಂದರೆಗಳನ್ನು ಅನುಭವಿಸುವಂಥದ್ದು. ಯಾರಿಗೆ ಕುಂಭರಾಶಿ ಎಲೆಕ್ಷನಲ್ಲಿ ನಿಂತ್ಕೊಂಡಿರೋ ಈ ಅವಧಿಯಲ್ಲಿ ಬಹಳ ಜಾಗೃತವಾಗಿರಬೇಕಾಗುತ್ತೆ. ಎಲೆಕ್ಷನಲ್ಲಿ ನಿಂತ್ಕೊಳ್ಳುವಂಥವ್ರು ಸ್ಪರ್ಧಿಗಳು ಯಾರಿರ್ತಾರೋ ಅವ್ರಿಗೆ ಇದು ಸಮಸ್ಯೆ ಬರುತ್ತೆ. ಮತ್ತು ಅದರ ಜೊತೆಗೆ ನಾವು ಗಮನಿಸಬಹುದು, ಇದೇ 15-03-2019ರಲ್ಲಿ ಕುಂಭರಾಶಿಗೆ ಏನು ಬುಧ ಗ್ರಹನು ಪ್ರವೇಶ ಮಾಡ್ತಾನೆ. ಮತ್ತು 11-4-2019ರಲ್ಲಿ ಸಹ ಏನಾಗುತ್ತೆ, ಮೀನರಾಶಿಗೆ ಬುಧ ಪ್ರವೇಶ ಮಾಡ್ತಾ ಇದ್ದಾನೆ. ಇಲ್ಲಿ ಬುಧ ಬಂದಾಗ ಮೀನರಾಶಿಗೆ ಶತ್ರುಗ್ರಹ ಆಗಿರುತ್ತಾನೆ. ಯಾವಾಗಲೂ ಸಹ ಅವನ ಬುದ್ಧಿ ಏನಾಗುತ್ತೆ, ಚಂಚಲತೆ ಆಗುತ್ತೆ. ಸ್ಥಿರವಾಗಿರುವಂತಹ ಬುದ್ಧಿನೂ ನಾನು ಈ ಟಿಕೆಟು ಅಥವಾ ಈ ಕೆಲಸವನ್ನು ಮಾಡುವಂಥದ್ದನ್ನು ಉಲ್ಟ ಹೊಡೆಯುವಂಥದ್ದಿರುತ್ತೆ. ಮತ್ತು 14-3-2019ರಲ್ಲಿ ಮೀನರಾಶಿಗೆ ರವಿ ಪ್ರವೇಶ ಮಾಡ್ತಾನೆ. ಮತ್ತು ಅದೇ ರೀತಿ 14-4-2019ರಲ್ಲಿ ಸಹ ಮೇಷರಾಶಿಗೆ ಒಂದು ವಿಚಾರದಲ್ಲಿ ರವಿ ಪ್ರವೇಶ ಮಾಡ್ತಾ ಇರೋದ್ರಿಂದ ಇಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು ಗುರು ರವಿ ಗ್ರಹ. ರವಿ ಇಲ್ಲಿ ಮೇಷರಾಶಿಗೆ ಪ್ರವೇಶ ಆಯಿತು ಅಂದರೆ ಮೇಷರಾಶಿಯವರಿಗೆ, ಮಿಥುನ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಮಕರ ರಾಶಿಯವರಿಗೆ ಬಹಳ ಜಾಗೃತವಾಗಿ ನಾವು ಗಮನಿಸಬೇಕಾಗಿರುವಂಥ ಒಂದು ವಿಚಾರ. ಎಲೆಕ್ಷನಲ್ಲಿ ನಿಂತ್ಕೊಳ್ಳುವಂಥವ್ರಿಗಂತೂ ಬಹಳ ಕೇರ್ ತಗೊಳ್ಬೇಕಾಗುತ್ತೆ. ಮತ್ತು ನಾವು ಗಮನಿಸ್ಬೋದು, ಎಲೆಕ್ಷನ್ ಆಗುವಂಥದ್ದು 17, 18 ಮತ್ತು 23 ಏನಿದೆ ಈ ದಿನಾಂಕಗಳಲ್ಲಿ ಮೊದಲನೇದಾದಂಥದ್ದು 18ನೇ ತಾರೀಕು. ಆ ನಿತ್ಯ ನಕ್ಷತ್ರ ಹೇಗಿರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಚತುರ್ದಶಿ ತಿಥಿ ಇರುತ್ತೆ, ಉಪರಿ ಆ ದಿನ ಹುಣ್ಣಿಮೆನೂ ಇರುತ್ತೆ. ಗಮನಿಸ್ಬೋದು ತಿಥಿಗಳಲ್ಲಿ ನಾವು ನೋಡಿದಾಗ ರಾತ್ರಿ ಕಾಲ ಸಂಜೆ ಬರ್ತಾ ಬರ್ತಾ ಒಂದು ಪೌರ್ಣಮಿ ತಿಥಿ ಇರುತ್ತೆ. ಮತ್ತು ಗುರುವಾರ ಅದರಲ್ಲಿ ನೋಡಿ ನಿತ್ಯ ನಕ್ಷತ್ರ ಹಸ್ತ ನಕ್ಷತ್ರ ಇರುತ್ತೆ. ಅದು ಗುರು ಬಲವನ್ನು ಕೊಡ್ತಾನೆ, ಆದರೆ ಯಾರಿಗೆ ಗುರುಬಲ ಇಲ್ವೋ ಅವ್ರಿಗೆ ಅದು ಕಂಟಕವಾಗಿ ಸಮಸ್ಯೆಗಳನ್ನು ತಂದಿಡುವಂಥದ್ದಿರುತ್ತೆ.
ಹೌದು, ಖಂಡಿತ
ಈ ರೀತಿ ಹೆಚ್ಚಿನ ಮಟ್ಟಿಗೆ ಗ್ರಹಗಳ ಸ್ಥಾನ ಪಲ್ಲಟನೆಗಳಿಂದ ಕೆಲವು ರಾಶಿಗಳಿಗೆ ಶುಭ ಅಶುಭ ಫಲಗಳನ್ನು ಕೊಡಲಿಕ್ಕಿರುತ್ತಮ್ಮ.
ಖಂಡಿತವಾಗ್ಲೂ ಗುರುಗಳೇ, ನೀವು ಹೇಳ್ತಾ ಇದ್ರಿ ಕೆಲವೊಂದು ರಾಶಿಗಳಿಗೆ ಅಶುಭ ಫಲ, ಕೆಲವೊಂದು ರಾಶಿಗಳಿಗೆ ಶುಭ ಫಲ ಅಂತ.
ಹೌದು,
ಈಗ ಅಶುಭ ಫಲ ಅಂತ ಹೇಳಿದಾಗ ಅಲ್ಲಿ ಪರಿಹಾರಗಳು ಕೂಡ ಇದ್ದೇ ಇರುತ್ತೆ. ಅಂದ್ರೆ ಯಾವ ರೀತಿ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಏನಾದ್ರೂ ಅಂತ ಟೈಮಲ್ಲಿ ಪೂಜೆಗಳನ್ನ ಏನಾದ್ರೂ ಮಾಡಿಸ್ಬೇಕಾ ಹೇಗೆ ಅಂತ?
ಇಲ್ಲಿ ಪೂಜೆಗಳು ಅನ್ನೋದಕ್ಕಿಂತ ಬಲಾನುಬಲಗಳನ್ನು ನೋಡಬೇಕಾಗುತ್ತೆ. ನಾನು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೆ, ಯಾವ ರಾಶಿಯವರಿಗೆ ರಾಜಯೋಗ ಇದೆ, ಎಲೆಕ್ಷನಲ್ಲಿ ನಿಂತ್ಕೊಂಡು ವಿನ್ ಆಗುವಂಥದ್ದು ಅನ್ನುವಂಥದ್ದು ವಿಸ್ತಾರವಾಗಿ ಹೇಳಿದೆ.
ಹೌದು,
ಒಂದು ಕಾಂಬಿನೇಷನ್ಸ್ ಕೊಡ್ತೀನಿ ನೋಡಿ. ರಾಜಕೀಯ ಯೋಗ, ರಾಜಕೀಯದಲ್ಲಿ ಯೋಗವಿದ್ರೂ ಸಹ ಕೆಲವೊಂದು ರಾಶಿಗಳಿಗೆ ಸಮಸ್ಯೆಗಳು ಬರುತ್ತೆ ನೋಡಿ. ಉದಾಹರಣೆಗೆ ಒಂದು ಕಾಂಬಿನೇಷನ್ಸ್ ಇದೆ ನೋಡಿ. ಸಾಮಾನ್ಯವಾಗಿ ರವಿ ಸ್ವಕ್ಷೇತ್ರದಲ್ಲಿ ಇರೋದಾಗಲಿ ಅಥವಾ ಮೇಷರಾಶಿಯಲ್ಲಿ ದಶಮ ಸ್ಥಾನವಾಗಿದ್ದು ಅದರಲ್ಲಿ ಕುಜ ಮತ್ತು ರವಿ ಇದ್ದಾಗಲೂ ರಾಜಕೀಯ ಪ್ರವೇಶ ಮಾಡುವಂತಹ ಯೋಗಗಳುಂಟಾಗುತ್ತೆ ಅಂಥವ್ರಿಗೆ. ಮತ್ತು ಇನ್ನೊಂದು ಕಾಂಬಿನೇಷನ್ಸ್ ಇದೆ, ವೃಷಭ ಮತ್ತು ಕೆಲವು ರಾಶಿಗಳು ಇದು ವಿಚಾರದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವೃಷಭ, ಮಿಥುನ, ಸಿಂಹ ಮತ್ತು ತುಲಾ, ವೃಶ್ಚಿಕ, ಮಕರ ರಾಶಿಯವರಿಗೆ ರಾಜಕೀಯದಲ್ಲಿ ಹೆಚ್ಚು ಒಲವು ಇರುತ್ತೆ. ನಾನು ನಿಂತ್ಕೋಬೇಕು, ನಾನು ಈ ಗೋಚಾರ ಫಲಕ್ಕೂ ಮತ್ತು ನಿಮ್ಮ ರಾಶಿಗೂ ಮತ್ತು ಕಾಂಬಿನೇಷನ್ಸ್ ವಿಚಾರದಲ್ಲಿ ನಾನು ಈ ದಿನ ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ದಶಮ ಸ್ಥಾನದಲ್ಲಿ ಅದು ತುಲಾ ರಾಶಿ ಆಗಿದ್ದು ಶುಕ್ರ ಹಾಗೂ ಶನಿ ಗ್ರಹ ಇದ್ದಾಗಲೂ ರಾಜಕೀಯದಲ್ಲಿ ಹೆಚ್ಚು ಒಲವಿರುತ್ತೆ. ನಾನು ನಿಂತ್ಕೋಬೇಕು, ಏನಾದರೂ ಟಿಕೆಟ್ ಸಿಗುತ್ತಾ ಅಥವಾ ಸ್ವತಂತ್ರವಾಗಿ ನಿಂತ್ಕೊಂಡ್ರೆ ಫಲ ಇರುತ್ತಾ, ಇದು ಕಾಂಬಿನೇಷನ್ಸ್ ನೋಡ್ತಾ ಇರ್ತಾರೆ. ಮತ್ತು ಅದೇ ರೀತಿ ಸಹ ಈ ವೃಶ್ಚಿಕ ಲಗ್ನದಲ್ಲಿ ನೋಡಿ, ಎರಡು ನಾವು ತೆಗೆದುಕೋಬೇಕು, ರಾಶಿ ವೃಶ್ಚಿಕ ರಾಶಿ. ಮೊದಲಿಗೆ ವೃಶ್ಚಿಕ ಲಗ್ನದವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಈ ವೃಶ್ಚಿಕ ಲಗ್ನದಲ್ಲಿ ಜನನವಾಗಿದ್ದು ಸಿಂಹ ರಾಶಿಯಲ್ಲಿ ರವಿ, ಕುಜ, ಗುರು ಇದ್ದಾಗಲೂ ರಾಜಕೀಯದಲ್ಲಿ ಅನುಕೂಲ ಇರುತ್ತೆ ಅಂತವರಿಗೆ. ಮತ್ತೆ ವೃಶ್ಚಿಕ ರಾಶಿಯವರಿಗೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಕುಜ ಗುರು ಸ್ವಕ್ಷೇತ್ರದಲ್ಲಿದ್ದು ರವಿಯ ದೃಷ್ಟಿ ಇತ್ತು ಅಂದ್ರೇನು ರಾಜಕೀಯದಲ್ಲಿ ಹೆಚ್ಚು ಒಲವು ಇರುತ್ತೆ.
ಓಕೆ
ಮತ್ತೆ ಕೆಲವು ಯೋಗಗಳಂತ ಹೇಳ್ತೀವಿ, ಈ ಕೆಲವೊಂದು ಅಖಂಡ ಸಾಮ್ರಾಜ್ಯ ಯೋಗ ಅಂತ ಹೇಳ್ತೀವಿ, ಮತ್ತೆ ಗಜಕೇಸರಿ ಯೋಗ ಇರುತ್ತೆ. ಈ ಥರ ಯೋಗಗಳು ಇದ್ದಾಗ ಕೆಲವು ಗ್ರಹಗಳು ಅಂದರೆ ಗೋಚಾರ ಗ್ರಹಗಳ ಆಧಾರದ ಮೇಲೆ ಇಂತಹ ಯೋಗಗಳಿದ್ರೂ ಕೆಲಸ ಮಾಡಲ್ಲ. ಅವ್ರಿಗೆ ಯೋಗ ಇರಬೇಕು ರಾಜಕೀಯದಲ್ಲಿ. ನನಗೆ ಎಲೆಕ್ಷನಲ್ಲಿ ನಿಂತ್ಕೊಂಡ್ರೆ ನನಗೆ ಒಲವು ಇದೆ, ಓಕೆ, ಆ ಕಾಂಬಿನೇಷನ್ಸ್ ಇದ್ದರೆ ವಿನ್ ಆಗ್ತೀನಾ, ಜಯ ಇರುತ್ತಾ ಅನ್ನುವಂಥದ್ದನ್ನು ಗೋಚಾರ ಫಲಗಳು ನಿರ್ಧಾರ ಆಗುತ್ತೆ. ಆ ಗೋಚಾರದ ಫಲಾನುಸಾರವಾಗಿ ಎಲೆಕ್ಷನಲ್ಲಿ ನಿಂತ್ಕೊಳ್ಳೋದು ಒಳಿತಾ ಅಥವಾ ಬೇಡವಾ, ಯಾವ ಕ್ಷೇತ್ರ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತಮ್ಮ.
ಓಕೆ, ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡ್ಕೋಬಹುದು. ಹೌದು, ಅದು ಕೂಡ ಇಂಪಾರ್ಟೆಂಟ್. ಖಂಡಿತ ಗುರುಗಳೇ, ಅದೆಲ್ಲದರ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ, ಮುಂದಿನ ಭಾಗಗಳಲ್ಲಿ ನೋಡ್ತಾ ಹೋಗೋಣ. ಇನ್ನು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಯಾವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಸಾಮಾನ್ಯವಾಗಿ ಯಶಸ್ಸನ್ನು ತಂದುಕೊಡ್ಬೇಕಾಗಿರುವಂಥದ್ದು ಪ್ರತಿಯೊಬ್ಬರಿಗೂ ಸಹ ಒಂದು ಹಂಬಲ ಇರುತ್ತೆ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಒಂದು ಬೀಜಾಕ್ಷರವನ್ನು ತಿಳಿಸ್ಕೊಡ್ತೀನಿ. ಇದು ಯಾವ ರೀತಿ ಅಂದರೆ ಯಶಸ್ಸ ಪ್ರಾಪ್ತಿಗೋಸ್ಕರ ಒಂದು ಬೀಜಾಕ್ಷರ ಯಾವಾಗೂ ಹೇಳ್ಕೊಳ್ಳುವಂಥದ್ದು. ಮಂತ್ರ ಹೇಗಿದೆ ನೋಡೋಣ. ನೋಡಿ, ಹೂಂ ಕ್ಲೀಂ ಕ್ಲೀಂ ಹೂಂ ಹೂಂ ಗ್ಲೋಂ ಹ್ರೀಂ ಶ್ರೀಂ ಐಂ ಇಂದ್ರಾಕ್ಷಿ ವಜ್ರ ಅಸ್ತೆ ಶ್ರೀಂ ಹ್ರೀಂ ಗ್ಲೋಂ ಹೂಂ ಹೂಂ ಕ್ರೀಂ ಕ್ರೀಂ ಹೂಂ ಹೈಂ ಪಟ್ ಸ್ವಾಹ. ಇದು ಪಾಸಿಟಿವ್ ಎನರ್ಜಿ ತಂದ್ಕೊಡೋದು. ಏನಪ್ಪ ಇಷ್ಟಿದೆ, ಕ್ರೀಮ್ ಕ್ರೀಮ್ ಇದೆ, ಇದನ್ನೆಲ್ಲ ಹೇಳ್ಕೋಬೇಕಾ? ಹೇಳ್ಕೊಳ್ಳಿ, ಅದರಿಂದ ಏನು ಬೆನಿಫಿಟ್ ಬರುತ್ತೆ ಅಂತ ನೀವೇ ನೋಡಬಹುದು. ಇವತ್ತು ಇದನ್ನು ಜಪ ಮಾಡಿ ಮಾಡಿ ಈ ದಿನ ಏನೋ ಒಂದು ಕೆಲಸ ಆಗಬೇಕು ಅಂದ್ಕೊಂಡೋಗಿ ಪಾಸಿಟಿವ್ ಆಗಿ ಹೋಗಿ ಹಾಗೇ ಆಗುತ್ತೆ.
ಇನ್ನು ಗುರುಗಳೇ, ಆಗಲೇ ನಾವು ಮಾತನಾಡ್ತಾ ಇದ್ವಿ, ರಾಶಿಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಅದನ್ನ ಮಾತಾಡೋಣ. ಅದಕ್ಕಿಂತ ಮುಂಚೆ ಇವತ್ತಿನ ಕಾರ್ಯಕ್ರಮದಲ್ಲಿ ಆಯುಷ್ಯ ಆರೋಗ್ಯದಲ್ಲಿ ಏನ್ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀರಾ?
ಸಾಮಾನ್ಯವಾಗಿ ಮನೇಲಿ ಹೆಣ್ಮಕ್ಳು ಏನಾದ್ರು ತರಕಾರಿ ಹಚ್ಚುವಂಥದ್ದು ಅಥವಾ ದಿಢೀರಂತ ಏನಾದರೂ ಗಾಯ ಮಾಡ್ಕೊಬಿಡ್ತಾರೆ. ಸೊ ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬಹುದು ಅನ್ನುವಂಥ ವಿಚಾರದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಮನೆ ಮದ್ದಾಗಿರುತ್ತೆ, ನೋಡೋಣ ಏನು ಅಂತ. ನೋಡಿ, ಸಾಮಾನ್ಯವಾಗಿ ಬೆಳ್ಳುಳ್ಳಿ ಮನೇಲಿ ಇದ್ದೇ ಇರುತ್ತೆ, ಹಾಗೂ ಮತ್ತು ಅರಿಶಿನ ಪುಡಿಯನ್ನು ಕೊಂಚ ಸ್ವಲ್ಪ ಎರಡನ್ನೂ ಬಿಸಿ ಮಾಡ್ಕೋಬೇಕಾಗುತ್ತೆ. ಆ ಗಾಯ ಎಲ್ಲಿ ಆಗಿದೆ, ರಕ್ತ ಬರ್ತಾ ಇದೆ ಅಥವಾ ಗಾಯ ಆಗಿರುವಂಥ ಜಾಗದಲ್ಲಿ ಅದನ್ನು ಹಚ್ಚೋದ್ರಿಂದ ಅತಿ ಬೇಗನೆ ಗಾಯ ನಿವಾರಣೆ ಆಗುವಂಥದ್ದಿರುತ್ತೆ, ಗುಣಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಮನೆಯಲ್ಲೇ ಮಾಡಿಕೊಳ್ಳುವಂಥ ಸರಳವಾದಂಥದ್ದು ಒಂದು ಔಷಧಿ ಆಗಿರುತ್ತೆ. ಇದು ಭಾಳ ಅದ್ಭುತವಾದಂಥದ್ದು ವಿಚಾರ.
ಖಂಡಿತವಾಗ್ಲೂ ಗುರುಗಳೇ. ಇನ್ನು ಎಲೆಕ್ಷನ್ ಮತ್ತೆ ಚುನಾವಣೆ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ನಾನು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಎಲ್ರಿಗೂ ಕೂಡ ರಾಜಕೀಯ ಅನ್ನೋದು ಆಗಿ ಬರೋದಿಲ್ಲ.
ಹೌದು, ಆಗಿ ಬರೋದಿಲ್ಲ.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಯಾವ ರಾಶಿಯವರಿಗೆ, ಯಾವ ನಕ್ಷತ್ರದವರಿಗೆ ರಾಜಕೀಯ ಆಗಿ ಬರುತ್ತೆ ಅಂತ?
ಸಾಮಾನ್ಯವಾಗಿ ನಾನು 2000 ಇಸ್ವಿಯಲ್ಲಿ ಮೋಸ್ಟ್ಲಿ ಸಾಮಾನ್ಯವಾಗಿ ಹಿಂದೆ 5 ಸತಿ ಎಲೆಕ್ಷನಲ್ಲಿ ನಿಂತಿದ್ದಾರೆ ಒಬ್ಬ.
ಹ್ಮ್ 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 ಹ್ಮ್
ಒಂದು ಸತಿನೂ ಎಲೆಕ್ಷನಲ್ಲಿ ವಿನ್ ಆಗಲಿಲ್ಲ. ಫೈನಲ್ವರೆಗೂ ಬರುತ್ತೆ, ಹೋಗ್ತಾ ಇರುತ್ತೆ. ಅದು ನಾನು ಗಮನಿಸಿದೆ, ಯೋಗ ಇದೆ, ಆದರೆ ಆ ಯೋಗಕಾರಕ ಏನಾಗಿದ್ದಾನೆ, ನೀಚ ಸ್ಥಾನದಲ್ಲಿದ್ದಾನೆ, ಮತ್ತು ಪಾಪಗ್ರಹಗಳ ದೃಷ್ಟಿ ಬಿದ್ದಿದೆ. ಹಾಗಿದ್ದಾಗ ಆ ಎಲೆಕ್ಷನಲ್ಲಿ ವಿನ್ ಆಗಲಿಕ್ಕಾಗೋದಿಲ್ಲ. ಅದನ್ನು ನಾವು ನೋಡ್ಕೋಬೇಕು. ಮತ್ತು ರಾಶಿಗಳಂತ ನಾವು ತೆಗೆದುಕೊಳ್ಳೋಣ. ಸಾಮಾನ್ಯವಾಗಿ ಆಗಲೇ ಹೇಳಿದೆ, ವಿವರಣೆ ಕೊಟ್ಟೆ, ಯಾವ ಕಾಂಬಿನೇಷನ್ಸಲ್ಲಿದ್ದರೆ ಯೋಗಗಳು ಬರುತ್ತೆ, ಅವ್ರಿಗೆ ಅನುಕೂಲ ಇದೆಯೋ ಇಲ್ವೋ ಅನ್ನುವಂಥದ್ದು ವಿವರಣೆ ಕೊಟ್ಟೆ. ಅದೇ ರೀತಿ ರಾಶಿಗಳು ಅಂತ ಹೇಳಿದ್ರೆ ಹೆಚ್ಚು ಒಲವು ಬರುವಂಥದ್ದು. ನೋಡಿ, ನೀವು ಗಮನಿಸ್ಬೋದು, ಹೌದಲ್ವಾ ಗುರುಗಳನ್ನ ಹೇಳ್ತಾ ಇದ್ದಾರೆ, ನಂದು ಅದೇ ರಾಶಿ ಅಂತ ನಿಮ್ಗೆ ಅನಿಸುತ್ತೆ. ಹೇಗೆ ಅಂತ ತಿಳಿಸ್ತೀನಿ ನೋಡಿ. ಇದು ಬಹಳ ಹಳೆಯ ಗ್ರಂಥಗಳಲ್ಲಿ ನಾನು ಸಾಮಾನ್ಯವಾಗಿ ಪ್ರತಿದಿನ ಅಧ್ಯಯನ ಮಾಡ್ತಾ ಇರ್ತೀನಿ. ಈ ತಾಳೆಗರಲ್ಲಿ ಮತ್ತು ಕೆಲವೊಂದು ಬೃಹತ್ ಜಾತಕಗಳೆಲ್ಲ ಅಧ್ಯಯನ ಮಾಡ್ತಾ ಇರ್ತೇನೆ. ಅದರಲ್ಲಿ ಬಹಳ ಉಲ್ಲೇಖ ಇದೆ, ರಾಜಕೀಯದಲ್ಲಿ ಯೋಗವನ್ನು ಉಂಟು ಮಾಡುವಂಥ ಗ್ರಹಗಳು ಮತ್ತು ರಾಶಿಗಳಲ್ಲಿ ಬಹಳ ಪ್ರಮುಖವಾಗಿ ಅದು ಉಲ್ಲೇಖ ಇರುವಂಥದ್ದು ಗಮನಿಸ್ಬೋದು ನೋಡಿ. ವೃಷಭ, ಮಿಥುನ ಮತ್ತು ಸಿಂಹ, ತುಲ, ವೃಶ್ಚಿಕ, ಮಕರ ರಾಶಿಯವರಿಗೆ, ಈ ರಾಶಿಯವರಿಗೆ ಹೆಚ್ಚು ಒಲವಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ರಾಶಿಯವರಿಗೆ ಈಗ ಗೋಚಾರ ಹೇಗಿದೆ ಇದನ್ನು ನಾವು ತಿಳ್ಕೊಬೇಕಾಗತ್ತೆ.
ಹೌದು ಹೌದು
ಸಾಮಾನ್ಯವಾಗಿ ವೃಷಭ ರಾಶಿಗೆ ಒಲವು ಜಾಸ್ತಿ ಇದೆ. ಈಗ ನಾವು ನೋಡಿ ಹೆಚ್ಚು ಈ ರಾಶಿಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಕಾಂಬಿನೇಷನ್ಸ್ ತಗೊತೀವಿ. ಈಗ ನಡೀತಾ ಇರೋದು ಅಷ್ಟೇ ನೋಡಿ, ನಾವು ಪ್ರಧಾನಮಂತ್ರಿಗಳಾಗಬಹುದು ಅಥವಾ ಈಗ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ನಾವು ನೋಡಲಿಕ್ಕೆ ಇವೆಲ್ಲ ರಾಶಿಗಳನ್ನು ನಾವು ನೋಡಿದಾಗ ಹೆಚ್ಚಿನ ಮಟ್ಟಿಗೆ ರಾಜಕೀಯದಲ್ಲಿರುವಂಥವರಂತೆ ವೃಶ್ಚಿಕ, ಸಿಂಹ ಮತ್ತು ಈಗ ಮಿಥುನ, ಈ ಕಾಂಬಿನೇಷನ್ಸಲ್ಲಿ ನಾವು ನೋಡಿದಾಗ ಒಲವು ಜಾಸ್ತಿ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ಜಾತಕದ ಅನುಸಾರವಾಗಿ ಅಲ್ಲಿ ಒಳ್ಳೆಯ ಸ್ಥಾನ ಲಭ್ಯ ಕೆಲವೇ ದಿನದಲ್ಲಿ ಕೆಳಮಟ್ಟಕ್ಕೆ ಬಂದಿರುವಂಥದ್ದು, ಸೀಟಿಂದ ಇಳ್ಕೊಂಡಿರುವಂಥದ್ದು ನಾವು ಗಮನಿಸ್ತೀವಿ. ಇದು ಗೋಚಾರ ಮತ್ತು ಅದರ ಜೊತೆಗೆ ಅವರು ಹುಟ್ಟಿರುವಂತಹ ಡೇಟ್ ಆಫ್ ಬರ್ತ್ ಏನಿರುತ್ತೆ, ದಶಾಭುಕ್ತಿಗಳು ಕೆಲಸ ಮಾಡುತ್ತೆ. ಮೊನ್ನೆ ಯಾವುದೋ ಒಂದು ಜಾತಕ ಬಂತು, ಅವರ ಜಾತಕದಲ್ಲಿ ಕಳೆದ ಒಂದು 50 ವರ್ಷದ ಹಿಂದೆಯೇ ಹುಟ್ಟಿದಾಗೆ ಬರೆದಿಟ್ಟಿದ್ದಾರೆ, ಈ ವ್ಯಕ್ತಿ 50 ವರ್ಷದ ನಂತರ ರಾಜಕೀಯಕ್ಕೆ ಬರ್ತಾನೆ. ಕೆಲವು ಮಕ್ಕಳು ನೋಡಿ, ಒಂದು ಏನಿಲ್ಲ ಅಂದರೆ ಒಂದು 26, 28 ಆಯಿತು, 30 ವರ್ಷ ಸಮೀಪ ಬರ್ತಾ ಇದೆ ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಇರ್ತಾರೆ. ಇವಾಗ ಇದ್ದಾರೆ, MLAಗಳಾಗಿದ್ದಾರೆ, MPಗಳಾಗಿದ್ದಾರೆ, ಸಾಮಾನ್ಯವಾಗಿ ನೋಡಿ, ಕೆಲವು ಯೋಗಗಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಆ ವ್ಯಕ್ತಿಗೆ 45 ಒಂದು ಜಾತಕಗಳಲ್ಲಿ ಈ ಥರ ನಿಖರವಾಗಿ ಜ್ಯೋತಿಷದಲ್ಲಿ ಹೇಳಬಹುದು, ಈತ ರಾಜಕೀಯ ವ್ಯಕ್ತಿ ಆಗ್ತಾನ, ಅಥವಾ ಸರ್ಕಾರಿ ಕೆಲಸ ಸಿಗುತ್ತಾ, ಅಥವಾ ಯಾವ ಸ್ವಯಂ ವೃತ್ತಿಯಲ್ಲಿ ಏನಾದರೂ ಕೆಲಸದಲ್ಲಿ ಅಭಿವೃದ್ಧಿ ಇರುತ್ತಾ, ಇವನು ಹೀಗೆ ಅನ್ನುವಂಥದ್ದನ್ನು ಜ್ಯೋತಿಷ ಶಾಸ್ತ್ರದಲ್ಲಿ ತಿಳ್ಕೊಬಹುದು.
ಹೌದು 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 ಇದ್ದಾರೆ. ಹೌದು
ಇದು ಹೇಗೆ ಅಂತ ಹೇಳ್ತೀವಿ, ಶನಿ ಮತ್ತು ರವಿಯ ಗ್ರಹ ಕಾಂಬಿನೇಷನ್ಸನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಆ ಗ್ರಹಗಳ ಕಾಂಬಿನೇಷನ್ಸ್ ಆಧಾರದ ಮೇಲೆ ನಾವು ನಿರ್ಧಾರ ತೆಗೆದುಕೊಂಡು ರಾಜಕೀಯದಲ್ಲಿ ಯೋಗ ಇದೆಯಾ ಅಂತ. ಸಾಮಾನ್ಯವಾಗಿ ನೋಡಿ, ರವಿ ಯಾವುದೇ ಕ್ಷೇತ್ರ ಆಗ್ಬೋದು, ಈ ತುಲಾರಾಶಿ ಅಂತ ಹೇಳ್ತೀವಿ. ನೋಡಿ, ನಾನು ಸರ್ವೆ ಮಾಡಿರೋ ಪ್ರಕಾರ 100ಕ್ಕೆ 99 ಭಾಗ, ಸಾಮಾನ್ಯವಲ್ಲ, 100ಕ್ಕೆ 1% ನಾನು ಕಡಿಮೆ ಇರೋದು ಹೇಳ್ತಾ ಇರೋದು, 100ಕ್ಕೆ 99 ಭಾಗ ಸಿನಿಮಾ ಕ್ಷೇತ್ರನೇ ಆಯ್ಕೆ ಮಾಡ್ಕೊತಾರೆ.
ಹೌದು, ಖಂಡಿತ. ಅದ್ರ ಬಗ್ಗೆ ನಾವು ಸಾಕಷ್ಟು ಕಾರ್ಯಕ್ರಮದಲ್ಲೂ ಕೂಡ ಮಾತನಾಡಿದ್ದೇವೆ.
ಹೌದು, ಭಾಳ ಇವತ್ತು ನಾವು ಸರ್ವೆ ಮಾಡಿರೋ ನಾನು ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ನಂಬಿಕೆ ಆಧಾರ ಮೇಲೆ, ಕೆಲವು ನಂಬಿಕೆ ಇದೆ ಅಥವಾ ಇಲ್ದಿರುವಂಥವ್ರು ಇದ್ದಾರೆ ಜ್ಯೋತಿಷ ಮೇಲೆ, ರಾಜಕೀಯದಲ್ಲಿರುವಂಥವ್ರಿಗೆ ಎಷ್ಟು ನಿಖರವಾಗಿದೆ ಸಂಬಂಧ ಅಂತ.
ಹೌದು,
ಸೊ ಯಾವುದೋ ಒಂದು ಅವರು ಹೊಟ್ಟೆಪಾಡಿಗೆ ಏನೋ ಒಂದು ಹೇಳ್ಬಿಟ್ಟು ನೋಡಪ್ಪ ನಿಮ್ಗೆ ವಿನ್ ಆಗ್ಬಿಡ್ತೀಯಾ ಅಂತ ಹೇಳೋರು ಜ್ಯೋತಿಷರು ಇದ್ದಾರೆ, ಭಯ ಇಡಿಸೋ ಜ್ಯೋತಿಷರು ಇದ್ದಾರೆ.
ಖಂಡಿತ
ನಾನು ಆ ಥರ ಹೇಳ್ತಾ ಇಲ್ಲ, ಆದರೆ ಯೋಗಗಳಿದ್ದಾಗ ನಿಂತ್ಕೋಬಹುದಲ್ವಾ?
ಖಂಡಿತ ಗುರುಗಳೇ,
ಸೊ ಅದು 40-35 ಏಜಲ್ಲಿ, ಇದೇ ಏಜಲ್ಲಿ ಮದುವೆ ಆಗುತ್ತೆ, ಇದೇ ಏಜಲ್ಲಿ ಸಮಸ್ಯೆ ಬರುತ್ತೆ ಅಂತ ನಿಖರವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೆ ಅಂತ ಹೇಳಿದ್ರೆ, ಈ ವರ್ಷ 2019 ನಾನು ಹೇಳುವಂಥದ್ದು ಏನಿರುತ್ತೆ, ಯಾವ ರಾಶಿಯವರಿಗೆ ಫಲ ಕೊಟ್ಟೇ ಕೊಡಬೇಕು, ಆ ಥರ ಒಂದು ಕಾಂಬಿನೇಷನ್ಸ್ ಇದೆ.
ಖಂಡಿತ ಖಂಡಿತ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಹೋಗಿ.
ಹೌದು,
ಇನ್ನು ಇವತ್ತು ಅರಿವಲ್ಲಿ ಏನ್ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀರಾ?
ನಿನ್ನೆ ವಾಸ್ತು ವಿಚಾರದಲ್ಲಿ ಬಹಳ ಅದ್ಭುತವಾದಂಥ ಒಂದು ವಿಚಾರವನ್ನು ತಿಳಿಸಿದೆ. ಅದೇ ರೀತಿ ಇವತ್ತು ಅಷ್ಟೇ ವಾಸ್ತುವಿನ ವಿಚಾರದಲ್ಲಿ ತಿಳ್ಕೊಳ್ಳೇಬೇಕಾಗಿರುವಂತಹದ್ದು ವಿಚಾರ, ಅದು ದ್ವಾರದ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ಯಾವುದೇ ನಕ್ಷತ್ರ ಆಗ್ಬೋದು, ಇದು ಗಮನಿಸಬಹುದು, ನಮ್ಗೆ ಈ ನಕ್ಷತ್ರ ಆ ರಾಶಿ ಅಂತಲ್ಲ, ಯಾವುದೇ ರಾಶಿ ಯಾವುದೇ ನಕ್ಷತ್ರ ಆಗಿರಬಹುದು. ವಾಯುವ್ಯ ಅಂದರೆ ಉತ್ತರ ವಾಯುವ್ಯ ಅಂತಲೇ ಹೇಳ್ತೀವಿ. ಈ ವಾಯುವ್ಯ ಮತ್ತು ಪೂರ್ವ ಆಗ್ನೇಯ ದಿಕ್ಕಿಗೆ ಸಿಂಹದ್ವಾರ ಬರುವಂತೆ ಇಡಬಾರ್ದು, ಇಡಲೇಬಾರ್ದು ಇದು. ಮತ್ತು ಅದ್ರ ಜೊತೆಗೆ ಒಂದು ಸಿಂಹದ್ವಾರ ಬರೋ ರೀತಿ ಏನಾದರೂ ಇಟ್ಟರೆ ಅಲ್ಲಿ ಏನಾಗುತ್ತೆ ಸಮಸ್ಯೆ. ಎಲ್ಲರೂ ಹೇಳ್ತಾರೆ, ಉತ್ತರದ ಬಾಗಿಲು ತಾನೇ ಇಟ್ಬಿಡ್ಬೋದು ಅಥವಾ ಪೂರ್ವದ ಬಾಗಿಲು ಇಟ್ಬಿಡ್ಬೋದು ಅಂತ ಇಡ್ತೀರಾ. ಅಲ್ಲಿ ಏನಾಗುತ್ತೆ ಅಂದರೆ, ನೈಋತ್ಯ ಒಂದು ಉತ್ತರದಲ್ಲಿ ನಾವು ಇಟ್ಟಾಗ ಏನಾಗುತ್ತೆ, ನೈಋತ್ಯ ಅನ್ನೋದಕ್ಕಿಂತ ವಾಯುವ್ಯ ಅಂತ ಹೇಳ್ತೀವಿ, ವಾಯುವ್ಯ ಉತ್ತರ ಕಡೆ ಎಲ್ಲ ವ್ಯಯ ಆಗ್ತಾ ಇರುತ್ತೆ.
ಓಕೆ,
ಇದನ್ನು ಪ್ರತಿಯೊಬ್ಬರು ತಿಳ್ಕೊಬೇಕಾಗುತ್ತೆ.
ಖಂಡಿತ ಖಂಡಿತ ಗುರುಗಳೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ. ಅಂದ್ರೆ ರಾಜಕೀಯ ಯೋಗ ಯಾವ ರಾಶಿಯವರಿಗಿದೆ, ಅವರು ಏನೆಲ್ಲ ಮಾಡ್ಕೋಬಹುದು ಪರಿಹಾರಗಳನ್ನ, ಯಾವ ರಾಶಿಯವರು ಯಾವ ನಕ್ಷತ್ರದವರು ರಾಜಕೀಯಕ್ಕೆ ಕಂಟೆಸ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ತಿಳಿಸ್ಕೊಟ್ರೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ. ತಮಗೆ ಧನ್ಯವಾದ.
ಹರೇ ಶ್ರೀನಿವಾಸ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.